ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ವತಿಯಿಂದ ಮೌರ್ಯ ಹೋಟೆಲ್ನಲ್ಲಿ ಇಂದು ಜಾತಿ ಜನತೆ ವರದಿ ಬಗ್ಗೆ ಸಭೆ ಆಯೋಜಿಸಲಾಯಿತು. ಸಮುದಾಯದ ಸ್ವಾಮೀಜಿಗಳು ಹಾಗೂ ನೇಕಾರ ಸಮುದಾಯದ ಪ್ರಮುಖ ಮುಖಂಡರು ಪಾಲ್ಗೊಂಡು ಸರ್ಕಾರ ತೆಗೆದುಕೊಂಡಿರುವ ನಿರ್ಧಾರವನ್ನು ಪರಿಶೀಲಿಸಬೇಕು ಎಂದು ಆಗ್ರಹಿಸಿದರು.
ನೇಕಾರ ಸಮುದಾಯಕ್ಕೆ ನ್ಯಾಯವನ್ನು ದೊರಕಿಸಿಕೊಡುವುದರಲ್ಲಿ ಚರ್ಚೆಗಳನ್ನು ಮಾಡಲಾಯಿತು.
ಈ ಸಭೆ ಇವಾಗ ಪತ್ರಿಕಾಗೋಷ್ಠಿ ಕರೆದಿದ್ರೆ ಉದ್ದೇಶ ಸರ್?
ಅದ ನೇಕಾರ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸುವ ದೃಷ್ಟಿಯಲ್ಲಿ ಮಾಡಬೇಕಾದಂಥ ಪ್ರಯತ್ನಗಳು ಚರ್ಚೆಯನ್ನು ಮಾಡಿ ನಿರ್ಣಯ ತಗೊಳ್ತಕ್ಕಂಥ.
ಇಲ್ಲ, ನಮ್ಮ ಸಮುದಾಯದ ಹೆಸರಿಲ್ಲ ಅಂತ ಈಗ ತಾನೇ ನಾನು ಅದು ವರದಿಯನ್ನು ತರಿಸ್ಕೊಂಡಿದ್ದೇವೆ. ಅದು ಈ ಒಂದು 75 76ರಲ್ಲಿರುವ ಎಲ್ಲ ಉಪಜಾತಿಗಳೂ ಹೆಸರುಗಳಿದೆ, ಒಂದು ಬಿಟ್ಟೋಗಿಲ್ಲ. ಆದರೆ ಜನಸಂಖ್ಯೆ ನಾವೇನು 60 ಲಕ್ಷ 70 ಲಕ್ಷ ಹೇಳ್ತಾ ಇದ್ವಿ, ಅದು ನಿಖರವಾಗಿ ಸರಿಯಾಗಿ ಸಮೀಕ್ಷೆ ಆಗಿಲ್ಲ. 2015ರಲ್ಲಿ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇರೋವಾಗೆ ಅದು ಸಮೀಕ್ಷೆ ಆಗಿರೋದು. ಅದು ನಾವು ಕೊಂಡಯ್ಯನವ್ರ ಹತ್ರ ಯಾವಾಗ ಚರ್ಚೆ ಮಾಡುವಾಗ ಸಮೀಕ್ಷೆ ಬರಲಿ ನೋಡೋಣ, ನಮ್ಮ ಜನಸಂಖ್ಯೆ ಚೆನ್ನಾಗಿ ಸಮೀಕ್ಷೆಯಲ್ಲಿ ಬರ್ತದೆ ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ಅದು ನಾವು ತಿಳ್ಕೊಂಡಿರೋಷ್ಟು ಕರೆಕ್ಟಾಗಿ ಬಂದಿಲ್ಲ. ಈಗ ತಾನೇ ನಾವೆಲ್ಲ ಲೆಕ್ಕ ಮಾಡಿದ್ವಿ, ಟೋಟಲ್ಲಾಗಿ ಲೆಕ್ಕ ಮಾಡಿದ್ವಿ, 9,28,000 ಸಮೀಕ್ಷೆಯಲ್ಲಿ ಬಂದಿದೆ. ಎಲ್ಲರ ಹೆಸರು ಇದೆ, ಒಂದೊಂದು ಸಮುದಾಯದ್ದು ಎರಡು ಮೂರು ಹೆಸರುಗಳಿದಾವೆ, ಎಲ್ಲ ಅವ್ರ ಹೆಸರುಗಳಿದೆ. ಒಂದೊಂದು ಸಮುದಾಯ, ನಮ್ಮ ತೊಗಟಿ ಸಮುದಾಯದ ಏಳು ಹೆಸರಿದೆ, ಏಳು ಹೆಸರು ಇದೆ ಬಂದಿದೆ. ಏಳು ಹೆಸರಲ್ಲೂ ನಿಖರವಾಗಿ ತಗೊಂಡಾಗ ಎಷ್ಟು 35,000 ಏನೋ ಇದೆ. ಯಲಹಂಕದಲ್ಲೇ ಒಂದು ತೊಗಟೂರು 25,000 ಅಲ್ಲೇ ಇದೆ ನಾನು ತಿಳ್ಕೊಂಡಿರೋದು. ಇರ್ಲಿ, ಇದು ಸಮೀಕ್ಷೆ ಮಾಡಿರೋದು ಎಲ್ಲರಿಗೂ ಗೊತ್ತಾಗಿದೆ, ಇದು ಸರಿಯಾಗಿ ಆಗಲಿಲ್ಲ ಅಂತ. ಮುಂದಕ್ಕೆ ನಾವೇನು ಮಾಡೋಣ? ನಿನ್ನೆ ಸಚಿವ ಸಂಪುಟ ಸೇರಿದ್ರು, ನಾವೆಲ್ಲ ಹಿರಿಯರೆಲ್ಲ ಸೇರಿ ಒಂದು 2 ದಿವಸದಿಂದ ಒಂದು ಸಭೆಯನ್ನು ಸೇರಿದ್ವಿ. ನಾವೊಂದು ಪ್ರೆಸ್ ಮೀಟ್ ಮಾಡಬೇಕು. ಗುರುಗಳ ಹತ್ರ ನಾನು ಮಾತಾಡಿದೆ, ನೀವು ತುಂಬಾ ಲೇಟ್ ಮಾಡ್ತಾ ಇದ್ದೀರಾ, ಇಷ್ಟೊತ್ತಿಗೆ ಜಿಲ್ಲಾವಾರು ತಾಲೂಕುವಾರು ಪ್ರೆಸ್ ಮೀಟಿಂಗ್ ಮಾಡಿಸ್ಬೇಕಾಗಿತ್ತು ಅಂತ ಗುರುಗಳು ನನಗೆ ಸಲಹೆಯನ್ನು ಕೊಟ್ಟರು. ಇಲ್ಲ ಗುರುಗಳೇ, 17ನೇ ತಾರೀಕು ಸಚಿವ ಸಂಪುಟ ಇದೆ, ಅದರಲ್ಲಿ ಏನು ನಿರ್ಣಯ ತಗೊಂತಾರೋ ಗೊತ್ತಿಲ್ಲ, ತಗೊಂಡ್ಲಿ, ಆಮೇಲೆ ನಾವೊಂದು ಸಭೆ ಮಾಡಿದಾಗ ನಾವು ಅದನ್ನ ಮುಂದೆ ಏನು ಒಕ್ಕೂಟದಿಂದ ನಿರ್ಣಯ ತಗೊಳೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಗುರುಗಳ ಹತ್ರ ನಾನು ಪ್ರಸ್ತಾಪ ಮಾಡಿದೆ.